ರಾಮಗುಡ್ಡೆಯ ವಿಷ್ಣು ಚಾಮುಂಡೇಶ್ವರಿ ದೇವಾಲಯದಲ್ಲಿ ಒತ್ತೆಕೋಲ ಸೇವೆ ನಡೆಯಿತು. ದೈವವು ನಿಗಿ ನಿಗಿ ಕೆಂಡದ ರಾಶಿಯನ್ನು ಪ್ರವೇಶಿಸುವ ದೃಶ್ಯ ಎದೆ ಜಲ್ ಎನ್ನಿಸುವಂತಿತ್ತು.
ಕಾಸರಗೋಡು daivaradane ಯ ನೆಲ. ಉತ್ತರ ಮಲಬಾರ್ ಭಾಗದಲ್ಲಿ ಕಂಡುಬರುವ ಅಪರೂಪದ ಆಚರಣೆಗಳಲ್ಲಿ ಒಂದು ವಿಷ್ಣುಮೂರ್ತಿಯ ಒತ್ತೆಕೋಲ ಸೇವೆ. ತುಳುನಾಡಿನ ಕೆಲವೇ ಕಡೆಗಳಲ್ಲಿ ಈ ಆಚರಣೆಯನ್ನ ನಡೆಸುವ ಕ್ರಮವಿದೆ. kerala ಗಡಿ ಹಂಚಿಕೊಂಡಿರುವ ಪುತ್ತೂರು, ಸುಳ್ಯ ಇತರೆ ಭಾಗಗಳಲ್ಲಿ ಒತ್ತೆಕೋಲದ ಪ್ರಭಾವ ಹೆಚ್ಚಿದೆ. ಒತ್ತೆಕೋಲವು ತೌಳವ ನಾಡಿಗಿಂತ ಕೇರಳದ ಕಾಸರಗೋಡು ಮತ್ತು ಕಣ್ಣೂರು ಜಿಲ್ಲೆಗಳಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಕಾಣಬಹುದು. ಈ ಭಾಗದಲ್ಲಿ ಈ ಸಂಪ್ರದಾಯವನ್ನ ಪಾಲಿಸಿಕೊಂಡು ಬರುವ ಭಕ್ತರ ಸಂಖ್ಯೆ ಹೆಚ್ಚು. ಈ ದೈವವು ತನ್ನದೇ ಆದ ಹಿನ್ನೆಲೆಯನ್ನ ಹೊಂದಿದ್ದು ಇತಿಹಾಸದ ಬೇರುಗಳೊಂದಿಗೆ ಬೆಸೆಯುತ್ತದೆ. ಒತ್ತೆಕೋಲದ ವಿಶೇಷತೆ ಇರುವುದೇ ಅದರ ಆಚರಣೆಯಲ್ಲಿ. ಅನೇಕ ಕ್ಲಿಷ್ಟಕರವಾದ ಆಚರಣೆಗಳನ್ನ ಇದು ಒಳಗೊಂಡಿದೆ. ಮಲಯ ಸಮುದಾಯ ವರ್ಗಕ್ಕೆ ಒಳಪಟ್ಟವರು ವಿಷ್ಣುಮೂರ್ತಿ ದೈವದ ಕೋಲಧಾರಿಗಳಾಗಿರುತ್ತಾರೆ. ವಿಷ್ಣುಮೂರ್ತಿಯ ದೈವದ ಜೊತೆಗೆ ಬೆಳ್ಚಡರೆಂಬ ಜನಾಂಗದವರು ಇದರ ಸೇವಕರಾಗಿ ಇರುತ್ತಾರೆ. ಕೆಂಡ ಸೇವೆಯ ಆರಂಭದಲ್ಲಿ ಇವರು ಮೊದಲಿಗೆ ಅಗ್ನಿ ಪ್ರವೇಶವನ್ನ ಮಾಡ್ತಾರೆ. ಮಲಯಾಳಂ ಭಾಷೆಯಲ್ಲಿ ಮಾತ್ರ ಈ ದೈವ ನುಡಿಯನ್ನ ಹೇಳುತ್ತೆ. ಒತ್ತೆಕೋಲದ ಕಟ್ಟಿಗೆಗೆ ಹೆಚ್ಚಾಗಿ ಹುಣಸೆ ಮರವನ್ನ ಬಳಸ್ತಾರೆ. ಕೆಂಡ ಸೇವೆ ನಡೆಯುವುದು ಬೆಳಗಿನ ಜಾವದಲ್ಲಿ. ಆ ರಾತ್ರಿ ಕುಳಿಚಾಟ ಎಂಬ ವಿಶಿಷ್ಟ ಆಚರಣೆ ನಡೆಯುತ್ತೆ. ಕುಳಿಚಾಟಕ್ಕೂ ಮುನ್ನ ಬೃಹತ್ ಕಟ್ಟಿಗೆ ರಾಶಿಗೆ ಅಗ್ನಿ ಸ್ಪರ್ಶವನ್ನ ಮಾಡಲಾಗತ್ತೆ. ಮೊದಲಿಗೆ ಪಾತ್ರಿಗಳು ಅಥವಾ ಬೆಲ್ಚಪಾಡರು ಅಗ್ನಿ ಪ್ರವೇಶವನ್ನ ಮಾಡ್ತಾರೆ. ಇದಾದ ಬಳಿಕ ವಿಷ್ಣುಮೂರ್ತಿ ಕೋಲಧಾರಿ ಓಡುತ್ತಾ ಬಂದು ಮುಮ್ಮುಖವಾಗಿ ಕೆಂಡದ ರಾಶಿಗೆ ಬೀಳ್ತಾರೆ. ಹೀಗೆಯೇ ಮೂರರಿಂದ ಐದು ಸಾರಿ ಆ ಕೆಂಡದ ಸುತ್ತ ಸುತ್ತುತ್ತಾ ಅದರ ಮೇಲೆ ಬೀಳಲಾಗತ್ತೆ. ಇದು ನೋಡುಗ ಭಕ್ತ ಸಮೂಹದಲ್ಲಿ ರೋಮಾಂಚನ ಉಂಟು ಮಾಡುತ್ತೆ. ಇದುವೇ ಕೆಂಡ ಸೇವೆ. ಇದು ಒತ್ತೆ ಕೋಲದ ಪ್ರಮುಖ ಆಚರಣೆ. ನರಸಿಂಹ ಅವತಾರವಾಗಿ ಹಿರಣ್ಯ ಕಶ್ಯಪುವನ್ನು ಕೊಂದ ಮೇಲೆ ಆದ ಮೈಲಿಗೆಯನ್ನ ತೊಳೆದುಕೊಳ್ಳುವುದಕ್ಕಾಗಿ ವಿಷ್ಣುಮೂರ್ತಿ ಅಗ್ನಿ ಪ್ರವೇಶವನ್ನ ಮಾಡುವುದಾಗಿ ನಂಬಿಕೆ. ಕೆಂಡ ಸೇವೆ ಮುಗಿದ ಮೇಲೆ ದೈವ ನುಡಿ ಹೇಳಿ ಅಭಯ ನೀಡಿ ದೈವದ ಪಾತ್ರಧಾರಿ ಪ್ರಸಾದವನ್ನ ಹಂಚ್ತಾರೆ. ರಾಮಗುಡ್ಡೆಯ ವಿಷ್ಣು ಚಾಮುಂಡಿ ದೇವಾಲಯದಲ್ಲಿ ಒತ್ತೆ ಕೋಲ ಸೇವೆಯ ಅಂಗವಾಗಿ ಕೆಂಡದ ರಾಶಿಗೆ ಬೀಳುವ ಒಂದು ಝಲಕ್ ಇಲ್ಲಿದೆ.